ಗಣಿ ಮತ್ತು ಭೂವಿಜ್ಞಾನ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ ಅವರು ಗಣಿ ಉದ್ಯಮದ ಸಮಸ್ಯೆಗಳತ್ತ ಸೂಕ್ತ ಸ್ಪಂದನೆ ನೀಡುತ್ತಿಲ್ಲ ಎಂಬ ಆರೋಪ ಎತ್ತಿದ ಕರ್ನಾಟಕ ರಾಜ್ಯ ಕಲ್ಲು ಗಣಿ ಮತ್ತು ಸ್ಟೋನ್ ಕ್ರಷರ್ ಮಾಲೀಕರ ಒಕ್ಕೂಟ ಬೇಡಿಕೆಗಳನ್ನು ಕೂಡಲೇ ಈಡೇರಿಸದಿದ್ದರೆ ರಾಜ್ಯಾದ್ಯಂತ ಗಣಿಗಾರಿಕೆಯನ್ನು ಬಂದ್ ಮಾಡುವ ಎಚ್ಚರಿಕೆ ನೀಡಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷ ಸಿದ್ದರಾಜು, ಗೌರವಾಧ್ಯಕ್ಷ ಸಂಜೀವ್ ಹಟ್ಟಿಹೋಳಿಯವರು, ಅಧಿಕಾರಿಗಳಿಗೂ ಮಂತ್ರಿಗಳಿಗೂ ನಮ್ಮ ಸಮಸ್ಯೆಗಳ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಅಧಿಕಾರಿಗಳ ಜೊತೆ ಅಕ್ರಮ ಕ್ರಷರ್ಗಳಿಗೆ ಬೆಂಬಲವಿದ್ದು ನಾವು ಈ ಸ್ಪರ್ಧೆಯಲ್ಲಿ ತಲೆ ಎತ್ತಲೂ ಸಾಧ್ಯವಿಲ್ಲ ಎಂದು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ಕಟ್ಟಡ ಕಲ್ಲಿನ ಪರವಾನಗಿಗಳು ಎರಡು ಥರ ಇದೆ. ಬೇಸಿಕಲಿ ಈ ಸಾದಾ ಕಟ್ಟಡ ಕಲ್ಲಿನೊಳಗೆ ಒಂದಿರ್ತಕ್ಕಂಥದ್ದು ಸರ್ಕಾರಿ ಭೂಮಿಯಿಂದ ಪಡಿತಕ್ಕಂಥದ್ದು ಒಂದು, ಇನ್ನೊಂದು ಪಟ್ಟಾ ಜಮೀನಿನಿಂದ ತೆಗಿತಕ್ಕಂಥದ್ದು ಒಂದು. ಪಟ್ಟಾ ಜಮೀನಿನಿಂದ ತೆಗೆಯತಕ್ಕಂಥಕ್ಕೆ ಸರ್ಕಾರದಿಂದ ಕೊಡ್ತಕ್ಕಂಥ ಕಲ್ಲುಗಣಿಗೆ ಎರಡೂ ಸಮಾನಾಂತರವಾದ ರಾಯಲ್ಟಿಗಳನ್ನು ವಿಧಿಸಿದ್ದಾರೆ. ಅದಕ್ಕೆ ನಮ್ಮ ವಿರೋಧ ಇದೆ. ಮೊದಲನೇದು ಫಸ್ಟ್ ಬೇಸಿಕಲಿ ಅದೇನಾಗಿದೆ, ಅಲ್ಲಿ ಸ್ವಂತ ಮಾಲೀಕತ್ವದ ಜಮೀನು ಇರ್ತದೆ, ಅಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ಇಲ್ಲಿ ಸರ್ಕಾರ ಕೊಡಮಾಡ್ತದೆ. ಅದಕ್ಕೂ ಇದಕ್ಕೂ ಕೂಡ ವ್ಯತ್ಯಾಸಗಳಿಲ್ಲ, ಬದಲಾವಣೆಗಳಿಲ್ಲ. ಅದಕ್ಕೆ ನಮ್ಮ ಪ್ರಮುಖ ಬೇಡಿಕೆ ಏನಂದರೆ ನಮಗೆ ರಾಯಲ್ಟಿಯನ್ನು ರದ್ದುಪಡಿಸ್ಬೇಕು, ಇದನ್ನು ತೆಗಿಬೇಕು ಅಂಥೇಳಿ.
ಸ್ವಂತ ಭೂಮಿ.
ಇದು ಸ್ವಂತ ಭೂಮಿ ಇರೋದ್ರಿಂದ ಸ ಸ್ಪಷ್ಟವಾಗಿ ನಮ್ಮ ವಿರೋಧ ಇದೆ ಸರ್ಕಾರಕ್ಕೆ. ಅದರ ಜೊತೆಗೆ ಇಲ್ಲಿ ಮೈನಿಂಗ್ ಅಂಥೇಳಿ ಹೇಳ್ತಾರೆ. ನಮ್ಮದು ಆ್ಯಕ್ಚುಲಿ ಕ್ವಾರಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ, ನಾವು ಮೈನಿಂಗ್ ಮಾಡೋದಿಲ್ಲ. ಮೈನಿಂಗ್ ಅಂತಕ್ಕಂಥದ್ದು ಅಂಡರ್ಗ್ರೌಂಡ್ ಹೋದಾಗ ಮಾತ್ರ ಮೈನಿಂಗ್ ಅಂತ ಬರ್ತದೆ. ನಮ್ದೆಲ್ಲ ಸರ್ಫೇಸ್ ಕ್ವಾರಿಂಗ್ ಅಂತ ಇರ್ತದೆ.
Ordinary building
ಅದಕ್ಕೆ ಡಿ ಜಿ ಎಮ್ ಎಸ್ನವರು ಏನು ಹೇಳ್ತಾರೆ, ನೀವು ಅದು ತಗೊಳ್ರಿ, ಇದು ತಗೊಳ್ರಿ, ಲಿನ್ ನಂಬರ್ ತಗೊಳ್ರಿ ಅಂತ ಹೇಳ್ತಾರೆ. ಲಿನ್ ನಂಬರ್ ತಗೊಳ್ಳೋದು ಅವಶ್ಯಕತೆ ಇಲ್ಲ ಇಲ್ಲ. ಅದ್ರಾಗ ಎಲ್ ಸಿ ಟೆನ್ ಅಂತ ಹೇಳಿ ಒಂದು ಪರ್ಮಿಷನ್ ಇದೆ ಸ್ಪಷ್ಟವಾಗಿ. ನೀವು ಅಗ್ರಿಕಲ್ಚರ್ ಪರ್ಪಸು ಮತ್ತು ಸಾದಾ ಕಟ್ಟಡ ಕಲ್ಲನ್ನು ತೆಗೀಲಿಕ್ಕೆ, ಕ್ವಾರಿ ಮಾಡಲಿಕ್ಕೆ ಆ ಲೈಸೆನ್ಸ್ ಮುಖಾಂತರ ಬ್ಲಾಸ್ಟಿಂಗ್ ಮಾಡ್ಕೋಬಹುದು ಅಂತಕ್ಕಂಥದ್ದು ಭಾಳ ಸ್ಪಷ್ಟತೆ ಇದೆ. ಸೊ ಇದ್ರ ಜೊತೆಗೆ ಸರ್ಕಾರದಿಂದ K M M C rules ಅಂತ ಕೊಟ್ಟಿದ್ದಾರೆ. Means Karnataka minor mineral concession rules ಅಂತ. There are no concessions, it is only an extraction rule. ಸರ್ಕಾರ ಹಿಂಡ್ತಾ ಇದೆ, ಎಕ್ಸ್ಟ್ರಾಕ್ಷನ್ ಮಾಡ್ತಾ ಇದೆ. There are no concessions absolutely. ನಾ ಹೇಳೋದು ಯಾವುದೇ ಪಕ್ಷ ಇರಲಿ, ಹಿಂದಿದ್ದಂಥ ಪಕ್ಷ ಇರ್ಬೋದು, ಈ ಪಕ್ಷ ಇರ್ಬೋದು, ನಾವು ಪಕ್ಷಾತೀತವಾಗಿ ವ್ಯವಸ್ಥೆಯನ್ನು ನಾವು ಈ ವ್ಯವಸ್ಥೆಯನ್ನು ವಿರೋಧಿಸ್ತೇವೆ. ಇದಕ್ಕೆ ಸರ್ಕಾರ ಕಣ್ ತೆರಿಬೇಕು. ಇಲ್ಲದೆ ಹೋದರೆ ಮುಂದಿನ ನಿರ್ಮಾಣಗಳಲ್ಲಿ ಇದಕ್ಕೆ ಉಗ್ರವಾದ ಒಂದು ಪ್ರತಿಭಟನೆ ವ್ಯಕ್ತ ಆಗ್ತದೆ. ಸರ್ಕಾರಕ್ಕೆ ಎಲ್ಲ ಕೆಲಸಗಳಲ್ಲಿ ಕೂಡ ಮೂಲಭೂತವಾಗಿರ್ತಕ್ಕಂಥ ಈ ಕಟ್ಟಡ ಕಲ್ಲಿನ ಅವಶ್ಯಕತೆ ಇದೆ, ಅದನ್ನು ಮನಗಾಣಬೇಕಾಗಿದೆ. ಅದಕ್ಕೆ ಸಹಾನುಭೂತಿಯಿಂದ ಇವರು ನಮ್ಮವರಪ್ಪ, ನಮಗೂ ಕೂಡ ಸರ್ಕಾರ ಒಂದು ನಿರ್ಮಾಣ ಮಾಡಲಿಕ್ಕೆ, ಕಟ್ಟಡ ಕಟ್ಟಲಿಕ್ಕೆ, ಬೇರೆ ಬೇರೆ ಕಾಮಗಾರಿಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿ ಇಟ್ಕೊಂಡು ಇದಕ್ಕೆ ಅನುಕೂಲತೆಗಳನ್ನು ಕಲ್ಪಿಸ್ಬೇಕು ಅಂತ ನಮಗೆ ನಿಮ್ಮ ಮುಖಾಂತರ ಇವತ್ತಿನ ದಿವಸ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ. ಅದರ ಜೊತೆಗೆ ಇನ್ನೊಂದು, ಈಗ ಸರ್ಕಾರ ಎಮ್ ಒ ಎಫ್ನೊಳಗೆ ಒಂದು ನಿಯಮವನ್ನು ರಚಿಸಿರ್ತಾರೆ. ಕಲ್ಲು ತೆಗಿಬೇಕಾದ್ರೆ ಸುತ್ತ ಕಡೆ ಬಫೋರ್ ಝೋನ್ ಅಂತ ಕೊಡ್ತಾರೆ. ಏಳೂವರೆ ಅಡಿ ಬ ಮೀಟರು ಬಫೋರ್ ಝೋನ್ ಅಂತ ಕ್ರಿಯೇಟ್ ಮಾಡಿದ್ದಾರೆ. ಸುತ್ತ ಕಡೆ ಏಳೂವರೆ ಮೀಟರ್ ಬಫೋರ್ ಝೋನ್ ಬಿಟ್ಟರೆ ಸೆಂಟರ್ ಆಫ್ the ಅರ್ತ್ನಾಗ ಸಿಗೋದು ಇಟ ಇರ್ತದೆ. ಇದು ಬೀಳುವುದೇನೇ ಇಲ್ಲ. ಕಲ್ಲು ಬ್ಲಾಸ್ಟಿಂಗ್ ಮಾಡಿದ್ರೂ ಬೀಳುವುದಿಲ್ಲ. ಅನ್ನೆಸೆಸರಿ ಇಂಥ ಕಾಯ್ದೆಗಳನ್ನ ರಚಿಸಿದ್ದಾರೆ. ಅವನ್ನ ತೆಗಿಬೇಕು, ಸಡಲೀಕರಣಗೊಳಿಸ್ಬೇಕು. ಒಂದು ಕಡೆಗೆ ಏನು ರಸ್ತೆ ಇರ್ತದೆ ಅಲ್ಲಷ್ಟೇ ಬಫೋರ್ ಝೋನ್ ಅಂತ ಕ್ರಿಯೇಟ್ ಮಾಡಿದ್ರೆ that will be sufficient ಅಂತ ನಮ್ಮ ಬೇಡಿಕೆ ಇದೆ. ಅದಕ್ಕೆ ನಾವು ಈಗಾಗಲೇ ಇದನ್ನು ಸಚಿವರಲ್ಲಿ ಕೂಡ ಮನಗಾಣಿಸಿದ್ದೇವೆ. ಅದನ್ನು ಮಾಡಿ ಇತ್ಯರ್ಥ ಮಾಡಬೇಕು ಅಂತ ನಮ್ಮ ವಿನಂತಿ.
ಲೋಕಾಯುಕ್ತ ದಾಳಿಗೆ ಒಳಗಾದ ಭ್ರಷ್ಟಾಧಿಕಾರಿಗಳನ್ನು ಮರುನೇಮಕ ಮಾಡುವುದನ್ನು ವಿರೋಧಿಸಿದ ಅವರು, ಗಣಿ ಮಾಲೀಕರಿಗೆ ನಿರಂತರ ಸಮಸ್ಯೆಗಳು ಎದುರಾಗುತ್ತಿವೆ ಎಂದರು. ಗಣಿ, ಅರಣ್ಯ ಮತ್ತು ಕಂದಾಯ ಇಲಾಖೆಗಳಿಂದ ಉಂಟಾಗುತ್ತಿರುವ ಅಡೆತಡೆಗಳನ್ನು ಕೂಡ ತೀವ್ರವಾಗಿ ಕೊಂಡಾಡಿದ ಅವರು, ಈ ವಿಷಯದಲ್ಲಿ ತ್ವರಿತ ನಿರ್ಧಾರಕ್ಕೆ ಬರಬೇಕೆಂದು ಸರ್ಕಾರವನ್ನ ಒತ್ತಾಯಿಸಿದರು. ನಾವು ನಿಯಮಾನುಸಾರ ತೆರಿಗೆ ಪಾವತಿಸಿದ್ದೇವೆ. ಜಿಎಸ್ಟಿ ಜಾರಿಗೆ ಬಂದ ನಂತರ ಸರ್ಕಾರದ ಆದಾಯವೂ ಹೆಚ್ಚಾಗಿದೆ. ಆದರೂ ನಮ್ಮ ಬೇಡಿಕೆಗಳು ನಿರ್ಲಕ್ಷ್ಯವಾಗುತ್ತಿವೆ ಎಂದು ಒಕ್ಕೂಟದ ಮುಖಂಡರು ಶೀಘ್ರದಲ್ಲಿ ಸರ್ಕಾರ ಸ್ಪಂದಿಸದಿದ್ದರೆ ಉಗ್ರ ಹೋರಾಟವನ್ನ ಎಚ್ಚರಿಸಿದರು.
ಸರ್, ಸಾಧಾರಣ ಕಟ್ಟಡದ ಕಲ್ಲು ನಮ್ಮದು, ಗಣಿಗಾರಿಕೆ ಅಲ್ಲ. ಏಕೆಂದರೆ ಸಾಧಾರಣ ಕಟ್ಟ ಕಟ್ಟಡದ ಕಲ್ಲು, ಆರ್ಡಿನರಿ ಬಿಲ್ಡಿಂಗ್ ಸ್ಟೋನ್. ಇವತ್ತು ರಾಜ್ಯದ ಪ್ರಗತಿಗೆ ಪೂರಕವಾಗಿ ನಮ್ಮ ಏನು ಉದ್ಯಮ ಇದೆಯೋ ಇದಕ್ಕೆ ಸರ್ಕಾರ, ಇಲಾಖೆ ಇಬ್ಬರು ಹೊಂದಾಣಿಕೆ ಮಾಡಿಕೊಂಡು ನಮ್ಮ ನೆರವಿಗೆ ಬರಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಸಂದೇಶ ಕೊಡ್ಲ ಕೊಡ್ತಾ ಇದ್ದೀನಿ. ಕ್ರಷರು ಹಾಕಿದ್ದಂಥ ಈ ಸರ್ಕಾರಿ ಜಾಗ ಅನುಪಯುಕ್ತವಾದಂಥ ಜಾಗ. ಅಲ್ಲಿ ಹುಲ್ಲು ಬೆಳೆಯಲ್ಲ, ದನನೂ ಮೇಯ್ಸೋಕ್ಕಾಗಲ್ಲ. ಅಂಥ ಜಾಗ ಜಾಗದಲ್ಲಿ ನಮಗೆ ಕ್ರಷರ್ ಹಾಕಕ್ಕೆ ಕೊಟ್ಟಿದ್ದಾರೆ. ಆ ಜಾಗ ಸಮದಟ್ಟು ಮಾಡಿಕೊಂಡು ನಾವು ಲೈಸೆನ್ಸ್ ತೊಗೊಂಡಿದ್ದೀವಿ. ಹೆಚ್ಚುವರಿ ಮೆಟೀರಿಯಲ್ ಏನು ಇವತ್ತು ಸರ್ಕಾರದಲ್ಲಿ ಡೆವಲಪ್ಮೆಂಟ್ ಆಕ್ಟಿವಿಟೀಸು ನಡೀತಾ ಇಲ್ಲ. ಆ ಮೆಟೀರಿಯಲ್ ನಾವು ತೊಗೊಂಬಂದು ಎಲ್ಲಿ ಹೊರಗಡೆ ಸಾಗಿಸಿದ್ರು ಪರ್ಮಿಟ್ ಕೇಳ್ತಾರೆ ಅಂತೇಳಿ ನಾವು ಅಲ್ಲೇ ಪಕ್ಕದಲ್ಲಿ ಹಾಕಿದ್ಕೆ ಇವತ್ತು ಲೋಕಾಯುಕ್ತರಿಂದ ಇಲಾಖೆ ವರದಿ ಕೊಟ್ಟು ನಮಗೆ ಎಫ್ ಐ ಆರ್ ಮಾಡಿ ಇವತ್ತು ಕೇಸ್ಗೆ ಸಿಕ್ಕಾಕ್ಸ್ತಾ ಇದ್ದಾರೆ. ಇದನ್ನು ತಪ್ಪಿಸಿ, ಹೆಚ್ಚುವರಿ ಜಾಗ ಇದ್ದರೆ ಅದಕ್ಕೆ ಜಿಂದಾಲ್, ಮಿತ್ತಲ್ನವ್ರಿಗೆ ನೀವು ಏನು ಕೊಟ್ಟಿದ್ದೀರೋ ಆ ಥರ ಬಾಡಿ ಭೂಬಾಡಿಗೆ ನಾವು ಕಟ್ತೀವಿ. ಅದು ಅಡಿಷನಲ್ ಸಿ ಫಾರಮ್ಗೆ ತಾವು ಅಳವಡಿಸಿ ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಸರ್, ಹೋರಾಟ ಮಾಡ್ತೀವಿ. ಈಗಾಗಲೇ ಮೂರು ಸಾವಿರ ಕ್ರಷರಲ್ಲಿ ಸಾವಿರದ ಎಂಟುನೂರಿಂದ ಎರಡು ಸಾವಿರ ನಡೀತಾ ಇದೆ. ಒಂದು ಸಾವಿರ ಕ್ರಷರು ವಾಲಂಟ್ರೀಸ್ ಆಗಿ ಮುಚ್ಚಿದ್ದಾರೆ. ಈ ಕಿರುಕುಳಕ್ಕೆ ಬೇಸತ್ತು ಈಗ ಸಂಪೂರ್ಣವಾಗಿ ನಾವು ನಿಲ್ಲಿಸ್ಬಿಟ್ಟು ಒಂದು ದಿವಸ ಹೋರಾಟ ಮಾಡೋಕ್ಕೆ ನಾವು ಮುಂದೆ ಸಜ್ಜಾಗ್ತಾ ಇದ್ದೀವಿ.
ಈ ವೇಳೆ ಸಂಘದ ಪ್ರಧಾನ ಕಾರ್ಯದರ್ಶಿ ಡಿಆರ್ ಮಹೇಶ್, ಸಹ ಕಾರ್ಯದರ್ಶಿ ಸಿಎಸ್ ಭಾಸ್ಕರ್, ಕೋಶಾಧಿಕಾರಿ ಉಮಾಶಂಕರಯ್ಯ, ಉಪಾಧ್ಯಕ್ಷ ಎಚ್ ವಾಘೇಶ್ ಹಾಗೂ ಕಾರ್ಯದರ್ಶಿ ಕೆ ವೆಂಕಟೇಶ್ವರ ರಾವ್ ಚೌಧರಿ ಉಪಸ್ಥಿತರಿದ್ದರು.